ನನ್ನ ಹೋದ್ರೆ ಟ್ರೀಟ್ಮೆಂಟಿಗೂ ತಗೊಳ್ಳೋದಿಲ್ಲ ಅಂತ ಇನ್ನೊಂದು 10 ದಿವಸ 15 ದಿವಸ ಡಾಕ್ಟರ್ ಸಿಟ್ಟು ವಾರ್ನಿಂಗ್ ಮಾಡಿಬಿಟ್ಟಿದ್ದಾರೆ. ನೀವು ಸ್ವಲ್ಪ ವರ್ಕ್ ಅದು ಮಾಡೋದು ಇದಲ್ಲ, ಬಟ್ ನನ್ನ ಏಜ್ಗೆ I am 65 ಇಯರ್ಸಿಗೆ ನೀವು ಇಷ್ಟು ಮಾಡೋದು ದೊಡ್ಡದು.
ಹಾಂ ಹಾಂ.
ಆದರೆ it is in the same time body ಈಗ ನೀವು ಒಂದೇ ಸತಿ 6.5 kg down ಆಗಿದೆಯಪ್ಪ ಇದರಲ್ಲಿ. ಸೊ 6.5 kg ನೀವು ಬಿಲ್ಡ್ ಮಾಡಲಿಕ್ಕೆ ನಿನಗೆ ಒಂದು ತಿಂಗಳೇ ಬೇಕು. ಅದು ಸರಿಯಾಗಿ ಊಟ ಗಿಟ ತಿಂಡಿ ಎಲ್ಲ ಸೇರಿ ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ತಗೊಂಡು ಇದ್ದರೆ ನಿನಗೆ ಒಂದು ತಿಂಗಳಿಗೆ ನೀನು 6.5 kgನ ರಿಕವರ್ ಮಾಡ್ಬೋದು. ಅದು ಬಿಟ್ಬಿಟ್ಟು ಮಕ್ಕಳಾಟ ಆಡಬೇಡ ಮಾತ್ರ. ನಮ್ಮದೆಲ್ಲಿ ಫೋಟೋ ಕಷ್ಟದಲ್ಲಿ ಎಲ್ಲೂ ಫೋಟೋ.
ಸರ್, ಈಗಲೂ ನಿಮ್ಮ ನೇಮು ನಾಗರಾಜ್ ಸರ್, ಮೈಸೂರು
ಹಾಂ, ನಾಗರಾಜ್ ಪಾಪ ಅವ್ರನ್ನ ಮರ್ತೋದೆ ನಾನು. ನಾಗರಾಜ್ ಮಾತ್ರ ಒಂದು ಪೆಟ್ಟು ಶಿಷ್ಯ ಅಂತ sincere.
ಸರ್. ಅವ್ರಿಗೆ ರಿಟೈರ್ಡ್ ಆಗಿದೆ ಅಂತ ಸರ್, 2 Years ಆಯ್ತಾ ರಿಟೈರ್ಡ್?
She is very sincere.
ಎಷ್ಟಿರ್ಬೋದು sir approximate KG ಈಗ ತೂಕ? 5000 ಇರ್ಬೋದಾ
Around 4500
ಅದು ಸರ್? ಈಗ
ಅದು ಅಷ್ಟೇ. ಇದು ಆಜುಬಾಜಲ್ಲೇ ಇದೆ. ಅಲ್ಲಿ ನೀವು ಪಕ್ಕದಲ್ಲಿ ನೋಡಿದಾಗ ಒಂದು ಸ್ವಲ್ಪ ದಪ್ಪ ಅಂದು ಬಿಟ್ಟರೆ
ಅದೇ ಸರ್, ಜೋಳ ತಿಂದು ಸ್ವಲ್ಪ ಅಂತಾರೆ ಎಲ್ಲ, ಜೋಳ ತಿನ್ಬೇಕು.
ಅಂತ ಅಂತಲ್ಲ, ಅದು ಬಿಲ್ಟ್. ಬಟ್ ಇಲ್ಲಿ ಬಂದಾಗ ನಾನು ಅದಕ್ಕೆ ಅವರಿಗೆ ಫುಡ್ ಕಡಿಮೆ ಮಾಡಬೇಡಿ ಅಂತ ಹೇಳಿದ್ದೀನಿ.
ಓಕೆ, ಎಷ್ಟೊತ್ತು
ಫುಡ್ ಕಡಿಮೆ ಮಾಡಬೇಡಿ, ಮೈ ಇಳಿಬಾರ್ದು ಇದರಲ್ಲಿ.
300 ಕಿಲೋಸ್ ತಿನ್ನುತ್ತೆ ಸರ್ ಕ್ರಾಲ್ ಒಳಗಡೆ?
ಹಾಂ, ಸೊಪ್ಪು ಇದೆಲ್ಲ ಆನ್ ಬಲ್ಕ್ ಇದರಲ್ಲಿ 25 kg ಭತ್ತ ಕೊಡಿಸ್ತಾ ಇದ್ದೀನಿ.
ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ? ಓಕೆ,
ಬೆಳಿಗ್ಗೆ 25, ಸಂಜೆ 25 kg ಭತ್ತ ಪ್ಲಸ್ ಹುಲ್ಲು.
ಮುದ್ದೆ
ಇಲ್ಲ ಮುದ್ದೆ ಈಗ ನಿನ್ನೆ ಅವರಿಗೆ ಹೇಳಿ ಬಂದಿದ್ದೀನಿ, ಇವತ್ತು ಹೋಗಲಿಲ್ಲ. ನಿನ್ನೆ ಸರ್ ಅದು ಕೈ ಹಾಕಿ ಬಾಯಿಗೆ ಕೊಡಬೇಕಲ್ಲ ಸರ್ ಮುದ್ದೆ, ಆಗ ಕೈ ಬೆಚ್ಚಿಬಿಟ್ರು. ಈಗ ನಾನು ಕೊಟ್ಟಿದ್ದೀನಲ್ಲ ಮರ, ಬಾಯಿಗೆ ಕೊಟ್ಟಿದ್ದೀನಿ ಕುಸುರೆ ಅಂತೇಳಿ, ಬಾಯಿಗೆ ಒಂದು ಕುಸುರನ್ನು ನಾನು ಬಾಯಿಯೊಳಗೆ ಹಾಕದೆ ಹತ್ರ ಬಾ ಅಂತೇಳಿ, ಯಾವುದು ಇದನ್ನ ಬಬ್ರುವಾಹನ ನನಗೆ ಬಾಯಿಗೆ ಹತ್ರ ಬಂತು, ತಲೆನ ಎತ್ತಿ ಮುಂಡದ ಪಕ್ಕ ನನ್ನ ಕೈ ಸ್ವಲ್ಪ ಒಳಗೆ ಹೋಗ್ತದೆ ಅಷ್ಟೇ. ಇದರಲ್ಲಿ ಹಾಕಿ ಬಾಯಿಗೆ ಕೊಟ್ಟೆ ಇದರಲ್ಲಿ. ಸೊ ಇಷ್ಟು ದಪ್ಪ ಮಾಡಿಕೊಂಡು ಅದು ಅಷ್ಟು ಬಾಯಿ ತೆಗೆಯುವಾಗ ಬಾಯಿ ಒಳಗಡೆ ಹಾಕು, ಇಲ್ಲ ಅಂದ್ರೆ ಒಂದು ಇಷ್ಟು ಕಡ್ಡಿ ತಗೋ, ದಪ್ಪ ಕಡ್ಡಿ, ಆ ಕಡ್ಡಿಗೆ ಚುಚ್ಚಿಬಿಟ್ಟು ಮುದ್ದೇನಕ್ಕೆ ಇದು ಮಾಡಿಬಿಟ್ಟು ಆ ಬಾಯಿ ಒಳಗೆ ಕೊಡು. ನಿನಗೆ ಅಷ್ಟು ಭಯ, ಜೀವ ಭಯ ಇದ್ದರೆ ಆ ಬಾಯಿ ಒಳಗಡೆ, ಬಾಯಿ ತೆರೀತದಲ್ಲ, ಬಾಯಿ ಒಳಗಡೆ ಕೊಡು, ಅದಕ್ಕೆ ಮೇಲೆ ಎಲ್ಲ ಬೆಲ್ಲ ಎಲ್ಲ ಸವರಿ ಇದು ಮಾಡಿ ಬಾಯಿಗೆ ಕೊಡು ಅಂತ. ಇವತ್ತು ಹೋಗಲಿಲ್ಲ, ಇವತ್ತು ಬರೀ ಜನನೇ, ಪಬ್ಲಿಕ್ಸ್ ಸಿಕ್ಕಾಪಟ್ಟೆ ವೆಹಿಕಲ್ ಇತ್ತು.
ವೀಕೆಂಡ್ಸ್ ಜಾಸ್ತಿ ಅನ್ಸುತ್ತಲ್ಲ ಸರ್ ಈ ಕಡೆ?
ಈಗ ವೀಕೆಂಡ್ಸ್ ಏನಿಲ್ಲ, ಬೆಂಗಳೂರಲ್ಲಿ ನೀರಿಲ್ಲ, ಎಲ್ಲ ದಿವಸ ಜನನೇ. ಈಗ ನಾನು ಎಲ್ಲ ಆಡ್ ಡೇಸ್ ಎಲ್ಲ ಹೋಗಿದ್ದೀನಲ್ಲ, ಈಗ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಅಂತೆಲ್ಲ ಹೋಗಿದ್ದೀನಿ, ಜನನೇ ಇದರಲ್ಲಿ. ಈಗ ಈಗ ಡೈಲಿ ಹೋಗ್ತೀನಿ ನಾನು.
ಸರ್ ಡೈಲಿ ವಿಸಿಟ್ ಇರೋದಾ ಸರ್ ನಿಮ್ಮದು?
ಇವತ್ತು ಅದೇ
ಮೇನ್ ಇದನ್ನ ನೋಡೋಕ್ಕೆ, ಅದೇ ಕ್ರಾಲ್ ಒಳಗಡೆ ಚೆಕ್ ಆಗಿತ್ತೆ ಅಬ್ಸರ್ವೇಷನ್
ಅಬ್ಸರ್ವೇಷನ್ಗೆ. ಬಾಕಿ ಆನೆಗಳದ್ದು ಏನಾದರೂ ಈಗ ಸಮ್ಮರ್ ಸೀಸನ್ ಅಲ್ಲ, ನೀರು ಕಡಿಮೆ, ಎಲ್ಲಾದರೂ ಈ ಕಾವೇರಿ ಹೊಳೆನೇ ಹರಿತಾ ಇಲ್ಲ, ನೀರಿಲ್ಲ ಇದರಲ್ಲಿ.
ರೆಕಗ್ನೈಸ್ ಮಾಡುತ್ತೆ ಸರ್ ನಿಮ್ಮನ್ನ ಮಾಮೂಲಿ ಕುಮ್ಕಿ ಬೇರೆ ಆನೆಗಳು ಗುರ್ತಿಡಿಯುತ್ತೆ?
ಹಾಂ, ಇಲ್ಲಿದ್ದು ದುಬಾರೆದೊಂದು ಸ್ವಲ್ಪ ನನಗೆ ಸ್ವಲ್ಪ, ಯಾಕೆಂದರೆ ನಾನು ದೂರ ಇದ್ದೆ, ಬನ್ನೇರುಘಟ್ಟ ಇದ್ದೆ ಅಲ್ಲ.
ಹಾಂ ಹಾಂ ಹಾಂ, ಅಲ್ಲಿದ್ದಾಗ.
ಸೊ ಅಲ್ಲಿದ್ದಾಗ ಇದನ್ನು ಕ್ಯಾಪ್ಚರ್ ಮಾಡಿ ನಾನು ಬನ್ನೇರುಘಟ್ಟಕ್ಕೆ ವಾಪಸ್ ಹೋಗ್ಬಿಟ್ಟೆ.